ಇವತ್ತು ಏನು ನಮ್ಮ ಟೇಕಲ್ ಹೋಬ್ರಿ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ನಮ್ಮ ಹೋಬ್ಳಿ ಅಧ್ಯಕ್ಷರಾದಂಥ ಗೋಪಿ ಅವರು ಏನು ಇವತ್ತು ಹನ್ನೊಂದನೇ ತಾರೀಕು ನಾಳೆ ಆ ಒಂದು ತರ್ನಲ್ಲಿ ತನ್ನಲ್ಲಿ ಒಂದು ತರ್ಲಕ್ಕಿ ಗ್ರಾಮ ಪಂಚಾಯತ್ನಲ್ಲಿ ಒಂದು ಆರೋಗ್ಯ ಇವತ್ತು ತರ್ಲಕ್ಕಿ ಗ್ರಾಮ ಪಂಚಾಯತ್ನಲ್ಲಿ ಊರಪ್ಪ ಇದೆ ಆ ಊರಪ್ಪದ ಜಾತ್ರೆಯ ವಿಚಾರವಾಗಿ ನಮ್ಮ ಹೋಬ್ಳಿ ಅಧ್ಯಕ್ಷರು ಇಲ್ಲಿ ಅನುದಾನ ಮಾಡಿಸ್ಬೇಕು ಅನ್ನೋ ವಿಚಾರದಲ್ಲಿ ಅನ ಅನುದಾನ ಮಾಡಿಸ್ಬೇಕು ಅಂತ ಹೇಳಿದರು ಆಯಿತು ನಮ್ಮ ಮುಖಂಡಗಳಿಗೆ ಅನ್ನದಾನ ಮಾಡಿಸ್ರಿ ಪ್ರತಿ ಜಾತ್ರೆಗಳಲ್ಲಿ ಕೂಡ ನಾವು ಮಾಡ್ತಾ ಇರ್ತೀವಿ ಸರಿ ತೋರ್ಲಕ್ಕಿ ಜಾತ್ರೆದಲ್ಲಿ ಕೂಡ ನೀವು ಮಾಡಿ ನಿಂತ್ಕೊಂಡು ನಾನು ಇರೋದಿಲ್ಲ ಹನ್ನೊಂದನೇ ತಾರೀಕು ನೀವು ಮಾಡಿ ಅಂತ ಹೇಳಿದೆ ಆಯಿತು ಅಂತೇಳಿ ಅವರು ಅನ್ನದಾನತ್ತು ದೇವರದ ಒಂದು ಫೋಟೋ ಹಾಕಿ ನಮ್ಮ ತಾಲೂಕು ಮುಖಂಡಗಳ್ದೆಲ್ಲ ಭಾವಚಿತ್ರಗಳದ ಫೋಟೋ ಹಾಕಿ ಒಂದು ಬಾ ಬ್ಯಾನರ್ ಹಾಕಿರ್ತಾರೆ ಆ ಬ್ಯಾನರ್ ಹಾಕಿದರೆ ಮಾಲೂರು ತಾಲೂಕಿನ ಶಾಸಕರಾದಂಥ ನಂಜೇಗೌಡ್ರ ತಮ್ಮ ಹಿರೇಗೌಡರು ಹೀರೇಗೌಡ್ರು ಹುಡುಗರನ್ನ ಕಲಿಸ್ಕೊಟ್ಟು ಈ ಥರ ಇವ್ರಿಗೆ ಗೋಪಿಯವರಿಗೆ ಯಾಕೋ ಬ್ಯಾನರ್ ಹಾಕ್ತಾ ಇದೆಯಾ ನೀನು ಬೇರೆ ತಾಲೂಕು ಅವ್ರದೆಲ್ಲ ಹೇಳ್ತಿದ್ ಯಾಕೋ ಬ್ಯಾನರ್ ನೀನು ಅಂತೆಲ್ಲ ಗಲಾಟೆ ಮಾಡಿ ಏನಕ್ಕೆ ಬ್ಯಾನರ್ ಕಟ್ತೀಯ ನೀನು ಅಂತೆಲ್ಲ ನೀವು ಗಲಾಟೆ ಮಾಡಿ ಅವ್ರನ್ನ ಬಂದೇ ಇರೋ ನಿನ್ಗೆ ಫೋನಲ್ಲಿ ಫೋನ್ ತಗೊಂಡು ಫೋನಲ್ಲಿ ಮಾತಾಡಿ ಬಂದೇ ಇರೋ ನಿನಗೆ ಐದು ನಿಮಿಷ ಬರ್ತೀನಿ ಅಂತೇಳಿ ಸ್ಪಾಟಿಗೆ ಬಂದು ಏಕಾಏಕಿ ಬಂದ ಕೂಡಲೇ ಗೋಪಿ ಅವರಿಗೆ ಒಡೆದಿದ್ದಾರೆ ಆ ಹೊಡೆದಿರೋ ವಿಚಾರಕ್ಕೋಸ್ಕರ ಇವತ್ತಿನ ದಿವಸ ನಾವು ನಿನ್ನೆ ನಮ್ಮ ತಾಲೂಕು ಅಧ್ಯಕ್ಷರು ನಮ್ಮ ಪಕ್ಷದ ಮುಖಂಡರುಗಳೆಲ್ಲ ಕೂಡ ಹೋಗಿ ಮಾಸ್ತಿ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತಾರೆ ಹನ್ನೆರಡು ಗಂಟೆಗೆ ನನ್ನ ಮಧ್ಯಾಹ್ನ ಹೋಗಿರೋದು ಕಂಪ್ಲೇಂಟ್ ಕೊಡೋಕ್ಕೆ ರಾತ್ರಿ ಹನ್ನೆರಡು ಗಂಟೆವರೆಗೂ ಎಫ್ ಐ ಆರ್ ಕೊಡೋದಕ್ಕೆ ಆಟ ಆಡಿಸಿದ್ದಾರೆ ಸುಮಾರು ಆರು ಕಂಪ್ಲೇಂಟ್ ಕೊಟ್ಟಿರೋದು ಆರು ಕಂಪ್ಲೇಂಟು ಗೋಪಿಯವ್ರು ಕೊಟ್ಟಿರೋದು ಏನು ಯಾರು ಗೋಪಿಗೆ ಹೊಡೆದ್ರು ನಂಜೇಗೌಡ ತಮ್ಮ ಹೀರೇಗೌಡ ಹೊಡೆದಿರೋದು ಆದರೆ ಪೊಲೀಸ್ ಅವರು ನಂಜೇಗೌಡ ತಮ್ಮ ಹೀರೇಗೌಡ್ರ ಜೊತೆಗೆ ಬೇರೆಯವರು ಇದ್ರು ಅಂಥವ್ರ ಹೆಸರುಗಳು ಕೂಡ ಕೊಡಿ ನೀವು ಯಾರೋ ವಿಜಯ್ ಕುಮಾರ್ ಅಂತ ಇದ್ರಂತೆ ಅರಿ ಅಂತ ಇದ್ರಂತೆ ಇನ್ನು ಇಂತಿಂತವ್ ಇದಾರೆ ಅವ್ರ ಹೆಸರುಗಳೆಲ್ಲ ಕೊಡಿ ನೀವು ಅಂತ ಒತ್ತಡ ಮಾಡಿ ಅಥವಾ ಇದ್ದರು ಅಂತ ಕೂಡ ನೀವು ಕೊಡಿ ಅಂತೇಳಿ ಒತ್ತಡ ಮಾಡಿ ಇವತ್ತು ಕಂಪ್ಲೇಂಟ್ ಆರ್ ಕಂಪ್ಲೇಂಟ್ ಬರ್ಸೋದಕ್ಕೆ ಒತ್ತಡ ಮಾಡಿದ್ದಾರೆ ಆದ್ರೆ ಗೋಪಿ ಅವರು ಒಂದು ವಿಚಾರ ಏನಂತಂದ್ರೆ ಅರಿ ಆಗಿರ್ಬೋದು ವಿಜಯ್ ಆಗಿರ್ಬೋದು ಬೇರೆಯವರಾಗಿರ್ಬೋದು ನನ್ನ ಯಾರು ಹೊಡೆದಿಲ್ಲ ಅವರೆಲ್ಲ ಬಂದು ನನ್ನ ಹತ್ರ ಏನಕ್ಕಪ್ಪ ಬ್ಯಾನರ್ ಕರ್ತಾ ಇದೆಯಾ ಅಂತ ಮಾತ್ರ ನನ್ನ ಹತ್ರ ಮಾತಾಡಿದ್ರು ಆದ್ರೆ ನನ್ನ ಹೊಡೆದಿದ್ದು ಏಕಾಏಕಿ ಬಂದು ಆ ನಂಜಗೌಡ ತಮ್ಮ ಹೀರನ್ನೇ ನನ್ನ ಏಕಾಕಿ ಬಂದು ಹೊಡೆದಿದ್ದ ನನ್ನ ಹಾಗಾಗಿ ನಾನು ಹೀರನ್ನ ಮೇಲೆ ಮಾತ್ರ ನಾನು ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ ಪೊಲೀಸ್ ಅವರು ಯಾಕೆ ನೀವು ಬೇರೆಯವ್ರ ಜ ಬೇರೆಯವ್ರನ್ನೂ ಕೊಡಿ ಅಂತ ಒತ್ತಡ ಮಾಡ್ತಾಯಿದ್ದಾರೆ ಯಾಕೆ ಬೇರೆಯವ್ರಿಗೆ ಕೊಡಬೇಕು ಅವ್ರಿಗೆ ಯಾರು ತೊಂದರೆ ಕೊಟ್ಟರು ಯಾರು ಹೊಡೆದ್ರು ಇವಾಗ ಇಷ್ಟೊಂದು ಜನ ಇದ್ದೀವಿ ನಾವಿಲ್ಲಿ ಯಾರು ಹೊಡೆದ್ರು ಯಾರು ತೊಂದರೆ ಕೊಟ್ಟರು ಅವ್ರ ಹೆಸರು ತಾನೇ ಬರೀಬೇಕು ಅವ್ರ ಹೆಸ್ರು ಇವ್ರು ಬರ್ದು ಕಂಪ್ಲೇಂಟ್ ಕೊಟ್ಟವಾಗ ಏನು ಕಂಪ್ಲೇಂಟ್ ಕೊಡ್ತಾರೋ ಅದನ್ನು ಎಫ್ ಆರ್ ಮಾಡಬೇಕು ತನಿಖೆ ಮಾಡಬೇಕು ಅವರು ಆದರೆ ಇವತ್ತಿನ ದಿವಸ ಒಂದು ರಾಜಕೀಯ ಒತ್ತಡಕ್ಕೋಸ್ಕರ ಅವರು ರಾಜಕೀಯ ಒತ್ತಡದಿಂದ ಇವತ್ತು ಕಾಂಗ್ರೆಸ್ ಪಕ್ಷದ ಒಂದು ಶಾಸಕರ ಒಂದು ಗುಲಾಮ್ರಾಗಿ ಈ ಪೊಲೀಸ್ ಅವರು ಇವತ್ತು ಕಾರ್ಯ ನಿರ್ವಹಿಸ್ತಾ ಇದ್ದಾರೆ ಮಾಸ್ತಿ ಸ್ಟೇಷನ್ ಇನ್ಸ್ಪೆಕ್ಟರ್ ಆದಂತ ಅವರು ಹೊಸದಾಗ್ ಬಂದಿರೋರು ನಂಜಗೌಡರು ಒಂದು ತಮ್ಮನ ಏನ್ ಹಿರೇಗೌಡ್ರು ಅವರ ಒಂದು ಮಿಸಸ್ ಅವರ ಸಂಬಂಧಿಕ ಆಗಿರೋ ಈ ಸರ್ಕಲ್ ಇನ್ಸ್ಪೆಕ್ಟರ್ ಇವತ್ತು ಓಂ ಪ್ರಕಾಶ್ ಬಂಗಾರಪೇಟೆಯಿಂದ ಬಂದಿರೋ ಓಂ ಪ್ರಕಾಶ್ ಅವರು ಸಂಬಂಧಿಕರು ಆ ಉದ್ದೇಶಕ್ಕೋಸ್ಕರ ಕುಟುಂಬ ರಕ್ಷಣೆ ಮಾಡಕ್ಕೋಸ್ಕರ ನಮ್ಮ ಮಾಲೂರು ತಾಲೂಕಿನ ನಮ್ಮ ಕಾರ್ಯಕರ್ತರು ಜನರಿಗೆ ಬೆದರ್ಸೋದು ಈ ಕೆಲಸಗಳು ಎಲ್ಲಾನು ಮಾಡ್ತಾ ಇದ್ರೆ ಕೈ ಕಟ್ಕೊಂಡು ಕುತ್ಕೊಂಡಿದ್ದಾರೆ ಈ ಒಂದು ಸರ್ಕಲ್ ಇನ್ಸ್ಪೆಕ್ಟರ್ ಇವತ್ತು ಡಿ ಎಸ್ ಪಿ ಅಡಿಷನಲ್ ಎಸ್ ಪಿ ಅವರ ಸಮ್ಮುಖದಲ್ಲಿ ಆಯ್ತು ನೀವು ಸರಿ ಹೋಗ್ಲಿ ನೀವು ನೀವು ಏನು ಅಂತ ನೀವು ಬರ್ಕೊಡ್ತಾ ಇದ್ರ ಅದ್ರ ಜೊತೆಗೆ ಹಾಗೂ ಚಾಲಕರು ಹಾಗೂ ಇತರರು ಅಂತ ಬರ್ಕೊಡಿ ಅಂತ ಒತ್ತಡ ಮಾಡಿದ್ರು ಆಯ್ತು ಹೋದ್ರೆ ಹೋಗ್ಲಿ ಇತರರು ಅಂತ ಬರ್ಕೊಡ್ರಪ್ಪ ಅವರು ತನಿಖೆ ಮಾಡ್ತಾರೆ ತನಿಖೆ ಮಾಡಿ ಯಾರು ನಿಮ್ಮನ್ನು ಹೊಡೆದ್ರು ಏನಾಗಿದೆಯೋ ಕಾನೂನು ರೀತಿನಲ್ಲಿ ಕ್ರಮ ತಗೊಂತಾರೆ ನೀವು ಮಾಡಿ ಅಂತ ಹೇಳಿದಿ ಆಯ್ತು ಅಂತೇಳಿ ಹನ್ನೆರಡು ಗಂಟೆಗೆ ಇವ್ರ ಕೊಟ್ಟಿರೋದು ಎಫ್ ಆರ್ ಒಂದು ಕಾಪಿ ಏನಂತಂದ್ರೆ ಇವ್ರಿಗೆ ತೋರಿಸಿರೋಂತ ಏನ್ ಪ್ರಿಂಟ್ಔಟ್ ತೆಗ್ದಿದಾರಲ್ಲ ಪ್ರಿಂಟ್ಔಟ್ ಅಲ್ಲಿ ಏನಂತ ತೋರಿಸಿದಾರಂದ್ರೆ ಹಿರೇಗೌಡ ಹಾಗೂ ಚಾಲಕ ಹಾಗೂ ಇತರರು ಅಂತ ಬರ್ದಿರೋದು ಕಾಪಿ ತೋರಿಸಿದಾರೆ ಆದ್ರೆ ಪ್ರಿಂಟ್ಔಟ್ ಕೊಟ್ಟರೆ ಮಾತ್ರ ಈರೇಗೌಡ ಚಾಲಕ ಅಂದ್ರೆ ಇದ್ರಲ್ಲಿ ಯಾರು ಒಡೆದ್ರು ಅವ್ರನ್ನ ಕೈ ಬಿಟ್ಟು ಅವರ ಡ್ರೈವರ್ ಯಾರಿದಾರೋ ಅವ್ರ ಹೆಸರು ಮೇಲೆ ಆರ್ ಮಾಡಿದ್ದಾರೆ ಆದ್ರೆ ಎಂತ ಪೊಲೀಸ್ ಅಧಿಕಾರಿಗಳು ಇವತ್ತಿನ ದಿವಸ ಮಾಲೂರ್ ತಾಲೂಕಲ್ಲಿ ನಡೀತಾರಂತ ಈ ತರ ಒಂದು ತೊಂದರೆಗಳಿಗೆ ಪೊಲೀಸ್ ಅವರೇ ಕುಮ್ಮಕ್ ಕೊಡ್ತಾರ ಜನರು ಹೆಂಗ್ ಬದುಕೋದು ಇದು ನಮ್ಮ ಪ್ರಶ್ನೆ ಮಾಲೂರ್ ತಾಲೂಕಲ್ಲಿ ಒಬ್ಬ ಮೊನ್ನೆ ಆಸ್ತಿನಲ್ಲಿ ತುರ್ಸಿ ಗ್ರಾಮದ ಲಕ್ಷ್ಮೀನಾರಾಯಣ ಅಂತ ಅಮಾಯಕ ಅಂತವ್ರನ್ನ ಜೈಲಿಗೆ ಕಲಿಸಿದ್ರು ಇದಕ್ಕೆ ಮುಂಚೆ ಇದ್ದಿದ್ದು ಸರ್ಕಲ್ ಇನ್ಸ್ಪೆಕ್ಟ್ರು ಹದಿನೈದು ಇಪ್ಪತ್ತು ದಿವಸ ಆ ಕುಟುಂಬದವ್ರು ಅವರು ಜೈಲಲ್ಲಿ ಇತ್ತಿ ಬಂದಿದ್ದಾರೆ ಇವತ್ತು ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಇಲ್ಲ ಅಂತೇಳ್ಬಿಟ್ಟು ಇಂಥ ಎಲ್ಲ ಕಾನೂನಿನಲ್ಲಿ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇಷ್ಟು ನೀಟಾಗಿ ಸಂವಿಧಾನ ಕೊಟ್ಟಿದ್ರೆ ಕೂಡ ಅಂತ ಸಂವಿಧಾನ ಗೌರವ ಇಲ್ದ್ರ ಅಂತ ರೀತಿಯಲ್ಲಿ ಈ ನಮ್ಮ ಪೊಲೀಸ್ ಅಧಿಕಾರಿಗಳು ಮಾಡ್ತಾ ಇದಾರೆ ಇದನ್ನ ನಾನು ಖಂಡಿಸ್ತೀನಿ ಇದಕ್ಕೆ ನಾವು ಹೋರಾಟ ಮಾಡ್ತೀವಿ ಇದನ್ನ ಸರಿಪಡಿಸಿ ಅವರು ತಿದ್ದುಪಡಿ ಮಾಡಿ ಹಿರೇಗೌಡರ ಮೇಲೆ ಎಫ್ಐಆರ್ ಮಾಡಿಲ್ಲ ಅಂದ್ರೆ ಉಗ್ರವಾಗಿ ಹೋರಾಟ ಮಾಡೋ ತನಕ ನಾವು ಹೋರಾಟ ಮಾಡ್ತೀವಿ ಬಿಡಲ್ಲ ಐಜಿ ಅವ್ರ ಗಮನಕ್ಕೂ ಕೂಡ ಇದನ್ನ ನಾವು ತರ ತರಂತ ಕೆಲಸ ನಾವು ಮಾಡ್ತೀವಿ ಅಂತ ನಾನು ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ ಜೊತೆಯಲ್ಲಿ ನಮ್ಮ ಮಾಲೂರ್ ತಾಲೂಕು ಏನು ಇವತ್ತು ಹೊಸದಾಗಿ ಬಂದಿರೋ ತಹಸೀಲ್ದಾರ್ ಮೇಡಮ್ ಅವರು ಇವತ್ತು ಪೊಲೀಸ್ ಮಾಲ್ ಮಾಸ್ತಿ ಪೊಲೀಸ್ ಇನ್ಸ್ಪೆಕ್ಟರ್ ನಂಜೇಗೌಡರ ಕುಟುಂಬದಲ್ಲಿ ಮಾಡ್ತಾರಂತ ಭ್ರಷ್ಟಾಚಾರ ಅವ್ರು ಮಾಡ್ತಾರಂತ ಅನಂತಿಗಳಿಗೆ ಅಂತದಕ್ಕೆಲ್ಲದಕ್ಕೂ ರಕ್ಷಣೆ ಕೊಡಂತ ಕೆಲಸ ಮಾಡ್ತಾ ಇದ್ದಾರೆ ಆದ್ರೆ ಇವತ್ತು ಮಾಲೂರ್ ತಾಲೂಕಲ್ಲಿ ತಹಸೀಲ್ದಾರ್ ಹೊಸ್ದ ಬಂದಿರೋರು ಇವತ್ತು ಮಾಲೂರ್ ತಾಲೂಕಲ್ಲಿ ಇರುವಂತ ಗೋಮಾಲಾ ಜಮೀನುಗಳು ಸರ್ಕಾರ ಜಮೀನುಗಳು ಯಾರ್ದೋ ಜಮೀನುಗಳನ್ನ ಯಾರು ಮಾಡಿಸಿ ಆರ್ಡರ್ ಮಾಡಿಸಿ ಬೇರೆ ಕಂಪ್ನಿಗಳಿಗೆ ಮಾರಂತ ಕೆಲಸಗಳು ಮಾಡ್ತಾ ಇದಾರೆ ಪ್ರತಿ ಒಂದು ಕೂಡ ವಾರ ಹತ್ತು ದಿವ್ಸದೊಳಗಡೆ ವಿತ್ ಡಾಕ್ಯುಮೆಂಟ್ ಸಮೇತವಾಗಿ ನಿಮಗೆ ಕೊಡೋ ಕೆಲಸ ಮಾಡ್ತೀವಿ ಇವತ್ತು ನಾವ್ ಏನೇ ಹೋರಾಟಗಳು ಮಾಡಿದ್ರೆ ಕೂಡ ಅದಕ್ಕೆ ಬೆಲೆ ಸಿಗಲ್ಲ ಅನ್ನೋದು ನಮಗೂ ಗೊತ್ತಿದೆ ಇವತ್ತು ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದೆ ಸರ್ಕಾರನೇ ಇವತ್ತು ಸಿದ್ದರಾಮಯ್ಯ ಕಣ್ಮುಚ್ಕೊಂಡ್ ಕುತ್ಕೊಂಡಿದ್ದಾರೆ ಸರ್ಕಾರದಲ್ಲಿ ಏನೇ ನಡಿ ಏನೇ ಮಾಡ್ಕೊ ಹೋಗ್ರಿ ಅಂತ ಬಿಟ್ಬಿಟ್ಟಿದ್ದಾರೆ ಇವತ್ತು ಎಮ್ ಎಲ್ ಎಗಳಿಗೆ ಸರ್ಕಾರದಲ್ಲಿ ಅಂತೂ ದುಡ್ಡು ಇಲ್ಲ ಆಟ ಆಡ್ತೀರೋ ಆಡ್ಕೊ ಹೋಗ್ರಿ ಇನ್ನಿರೋದು ಇನ್ನೊಂದು ವರ್ಷ ಇರುತ್ತೆ ಎರಡು ವರ್ಷ ಇರುತ್ತೆ ಆಡ್ಕೊ ಹೋಗ್ರಿ ಅಂತ ಬಿಟ್ಬಿಟ್ಟಿದ್ದಾರೆ ಸರ್ಕಾರ ಹಾಗಾಗಿ ಇವತ್ತಿನ ದಿವಸ ಪ್ರತಿ ಒಂದು ತೊಂದರೆ ಆಗ್ತಾ ಇರೋದು ಯಾರು ಓಟ್ ಹಾಕಿದ್ರಲ್ಲ ಕಾಂಗ್ರೆಸ್ ಆ ಜನಕ್ಕೆ ತೊಂದರೆ ಆಗ್ತಾ ಇರೋದು ಇವತ್ತಿನ ದಿವಸ ಹಾಗಾಗಿ ನಾವೇನು ಹೋರಾಟ ಮಾಡಿದ್ರೆ ಇದಕ್ಕೆ ಬೆಲೆ ಸಿಗಲ್ಲ ಅನ್ನೋದು ನಮ್ಗೆ ಗೊತ್ತಿದೆ ಆದರೂ ಜನರ ಒಂದು ಗೋಸ್ಕರ ನಾವು ಹೋರಾಟಗಳು ಮಾಡಂತ ಕೆಲಸ ನಾವು ಮಾಡ್ತೀವಿ ಮಾಧ್ಯಮ ಮಿತ್ರರು ನಮ್ಮ ಜೊತೆ ನಿಂತ್ಕೊಂಡು ಏನು ಮಾಲೂರು ತಾಲೂಕಲ್ಲಿ ಆಗ್ತಾರಂತ ಅನ್ಯಾಯ ಭ್ರಷ್ಟಾಚಾರ ಏನು ಗೋಮಾಲ ಜಮೀನು ಲುಂಗಾಕಂತ ಕೆಲಸ ಮಾಡ್ತಾರೆ ಬೇರೆಲ್ಲ ಯಾವ ರೀತಿ ಒತ್ತಡಗಳು ಮಾಡ್ತಾ ಇದಾರೆ ಇವೆಲ್ಲ ಕೂಡ ತಾವು ನಿಂತ್ಕೊಂಡು ಜನಕ್ಕೆ ನ್ಯಾಯ ಕೊಡಿಸೋ ಕೆಲಸ ನಾನು ನೀವು ಮಾಡ್ಬೇಕು